ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೋ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ವಿನೋದ ವ್ಲಾಗ್ಸ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಗೊತ್ತಿರೋ ಸತ್ಯನ ಯಾಕೆ ಇಷ್ಟೆಲ್ಲ ಹೇಳೋದಕ್ಕೆ ಸತಾಯಿಸ್ತಾರಂತ ಗೊತ್ತಾಗ್ತಾ ಇಲ್ಲ. ಯಾರಿರ್ಬೋದು, ಯಾಕೆ ಇಷ್ಟೆಲ್ಲ ಆಟ ಆಡಿಸ್ತಾ ಇರ್ಬೋದು ಅಂತ ಭದ್ರ ಮಾತಾಡ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ವಿದ್ಯಾ ಬರ್ತಾಳೆ. ಗೌಡ್ರೆ, ಏನೋ ಗಂಭೀರವಾಗಿ ಯೋಚನೆ ಮಾಡ್ತಾ ಇರೋ ಥರ ಅದೇ ಅಂತ ಹೇಳ್ತಾಳೆ ವಿದ್ಯಾ. ಅದೇ ಕಣಮ್ಮಿ ಅಂತ ಹೇಳಕ್ ಹೋಗ್ತಾನೆ. ಅಷ್ಟರಲ್ಲಿ ಅವ್ರಜ್ಜಿ ಹೇಳಿದ ಜ್ಞಾಪನ ಬರುತ್ತೆ, ಒತ್ತಾರಿಕೆ ಕರಿಮಣಿ ಶಾಸ್ತ್ರ ಐತೆ, ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ. ಏನೂ ಇಲ್ಲ ಕಣಮ್ಮಿ, ನಾಳೆ ಫಂಕ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಆಟಯ್ಯ ಅಂತ ಭದ್ರ ಹೇಳ್ತಾನೆ. ಯಾಕೆ ಗೌಡ್ರೆ, ಫಂಕ್ಷನ್ಗೆ ಏನಾದರೂ ಅಡ್ಡಿ ಇದ್ದತೆ ಅಂತ ವಿದ್ಯಾ ಕೇಳ್ತಾಳೆ. ಹಂಗೇನೂ ಇಲ್ಲ ಕಣಮ್ಮಿ, ನಾಳೆ ಶಾಸ್ ತಾಳಿ ಶಾಸ್ತ್ರದ ಜೊತೆಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ ಭದ್ರ ಹೇಳ್ತಾನೆ. ಗುಡ್ ನ್ಯೂಸ್ ಇದ್ದತೆ, ಅದೇನು ಗೌಡ್ರೆ ಅಂತ ವಿದ್ಯಾ ಕೇಳ್ತಾಳೆ. ಅದೇನು ಅಂತ ನಾಳಿಕೆ ಗೊತ್ತಾಯ್ತೈತೆ ಕಣಮ್ಮಿ, ಆದರೆ ನಾನಂತೂ ನಾಳೆನೇ ನಿರಾಳ ಆಯ್ತೀನಿ ಕಣಮ್ಮಿ, ನಾಳೆಯಿಂದ ಸಂತೋಷವಾಗಿರ್ತೀನಿ ಕಣಮ್ಮಿ ಅಂತ ಭದ್ರ ಹೇಳ್ತಾನೆ. ನೀವು ಸಂತೋಷವಾಗಿರ್ತೀನಿ ಅಂತ ಹೇಳಿದ್ರಲ್ಲ, ಅದೇ ನಂಗೆ ಗುಡ್ ನ್ಯೂಸು ಬಿಡಿ. ನೀವು ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಬೇಕು, ಅದೇ ನನ್ನ ಆಸೆ ಗೌಡ್ರೆ. ಆದರೂ ಅಷ್ಟೊಂದು ನಿರಾಳ ತಂದ್ಕೊಡೋ ವಿಷಯ ಏನಿದ್ದಾತು ಗೌಡ್ರೆ ಅಂತ ವಿದ್ಯಾ ಕೇಳ್ತಾಳೆ. ಇರೋ ಪ್ರಶ್ನೆಗೆ ಉತ್ತರ ಸಿಗ್ತದೆ, ಎಲ್ಲರ ಮನಸ್ಸಲ್ಲಿ ಕಾಡ್ತಿರೋ ಪ್ರಶ್ನೆಗೆ ಮುಕ್ತಿ ಸಿಗ್ತದೆ. ಈಟ್ ದಿನದಿಂದ ನನ್ನ ಎದೆಯಲ್ಲಿ ಉರಿತಿರೋ ಬೆಂಕಿ ನಾಳೆಯಿಂದ ತಣ್ಣಗ ಆಗ್ತೈತೆ ಕಣಮ್ಮಿ ಅಂತ ಭದ್ರ ಹೇಳ್ತಾನೆ. ಈಟೆಲ್ಲ ಆಯ್ತೈತೆ ಅಂದರೆ ಅದೇನಾದರೂ ಆಗಿರಲಿ ಬಿಡಿ ಗೌಡ್ರೆ, ದಿಟ್ಟವಾಗ್ಲೂ ಅದು ಗುಡ್ ನ್ಯೂಸೇ ಆಗಿರ್ತದೆ. ಆಮೇಕೆ ಗೌಡ್ರೆ, ನೀವು ಯಾವಾಗಲೂ ಹಿಂಗೆ ಇದ್ಬಿಡಿ ನಾಳೆಯಿಂದ ಅಂತ ವಿದ್ಯೆ ಹೇಳ್ತಾಳೆ. ಅಮ್ಮಿ, ನಾಳೆ ಏನಾದರೂ ನನ್ನ ಮನಸ್ಸಲ್ಲಿ ಕಾಡ್ತಿರೋ ಪ್ರಶ್ನೆಗೆ ಉತ್ತರ ಸಿಕ್ಬಿಡ್ತು ಅಂತಂದರೆ ನಾಳೆಯಿಂದ ಹೆಂಗಿರ್ತೀನಿ ಅಂತ ನೀನೇ ನೋಡ್ತಾ ಇರೋ ಅಂತ ಭದ್ರೇಗೌಡ ಹೇಳ್ತಾ ಇರ್ತಾನೆ. ನಮ್ಮ ಗೌಡ್ರು ಖುಷಿಯಾಗಿದ್ದರೆ ಅದೇನಾದರೂ ಆಗಿರಲಿ ಕಣಪ್ಪ ದೇವ್ರೆ, ಅದಕ್ಕೆ ನಾಳೆಕ್ಕೆ ಮಂಗಳ ಆಡ್ಬಿಡು, ನನಗೆಲ್ಲದಕ್ಕಿಂತನೂ ನಮ್ಮ ಗೌಡ್ರು ಸಂತೋಷ ನೆಮ್ಮದಿನೇ ಮುಖ್ಯ ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ಕಡೆ ಸಾವಿತ್ರಿ ಸಾವಿತ್ರಿ ಮಗಳು ಮಾತಾಡ್ತಾ ಇರ್ತಾರೆ. ವಿನಂತಿ, ಏನು ಯೋಚನೆ ಮಾಡ್ತಾ ಇದ್ದೀಯ, ಯಾಕೆ ಹಿಂಗೆ ಓಡಾಡ್ತಾ ಇದ್ದೀಯಾ ಅಂತ ಸಾವಿತ್ರಿ ಕೇಳ್ತಾಳೆ. ಕರ್ಮ ಕಣವ್ವ, ಆಲಾದ್ ಬಲ್ಗಣ್ಣು ಒಂದೇ ಸಮ ಹೊಡ್ಕೊಂತದೆ. ಇದೇ ಟೈಮಲ್ಲಿ ಅಲ್ಲೋಕಿ ಬೇರೆ ಫೋನ್ ಆಫ್ ಮಾಡ್ಕೊಂಡವನೆ. ಇಲ್ಲಿ ನೋಡಿದ್ರೆ ಮಾವ ಜೈಲ್ಗೋಗಿದ್ದು ಪೋಸ್ಟ್ರು ವಿಚಾರ ಎಲ್ಲ ಕರೆ ಎಲ್ಲ ಕಡೆ ಹರಿದಾಡ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಒತ್ತಾರಿಕೆ ಏನಾದರೂ ಆಯ್ತದೆ ಅಂತ ಅನಿಸ್ತದೆ ಕಣವ್ವ ಅಂತ ಸಾವಿತ್ರಿ ಮಗಳು ಹೇಳ್ತಾಳೆ. ಅಲ್ವೇ, ಇವಾಗ ಈ ವಿಚಾರ ಆಚೆ ಬರೋದಕ್ಕೂ ಲೋಕಿ ಫೋನ್ ಆಫ್ ಮಾಡಿರೋದಕ್ಕೂ ಏನೇ ಸಂಬಂಧ ಅಂತ ಸಾವಿತ್ರಿ ಕೇಳ್ತಾಳೆ. ಆ ಲೋಕಿ ದುಡ್ಡು ಕೇಳ್ದ ಕಣವ್ವ, ಅಡ್ಜಸ್ಟ್ ಮಾಡಿ ಕೊಡೋದಕ್ಕಾಗಲಿಲ್ಲ, ಅದಕ್ಕೆ ಏನಾದರೂ ಬಂದು ಒತ್ತಾರಿಗೆ ಬಾಯಿ ಬಿಟ್ಬಿಡ್ತಾನೇನೋ ಅಂತ ನೆನ್ಸ್ಕೊಂಡ್ರೆ ಏನೇನು ಎದೆನೇ ಒಡ್ಕೊತದೆ ಕಣವ್ವ ಅಂತ ಸಾವಿತ್ರಿ ಮಗಳು ಹೇಳ್ತಾ ಇರ್ತಾಳೆ. ಏನೂ ಆಗಕ್ಕಿಲ್ಲ ಕಣೆ, ಸುಮ್ಕೆ ಇರು, ಧೈರ್ಯವಾಗಿರೇ. ಅದು ಅಲ್ಲದೆ ಈಶ್ವರಿ ಅತ್ತಿಗೆ ಅವರಲ್ಲ, ಅವರೆಲ್ಲ ನೋಡ್ಕೊತಾರೆ ಬಿಡು ಅಂತ ಸಾವಿತ್ರಿ ಹೇಳ್ತಾಳೆ. ಅದಕ್ಕೆ ಯಾ ನನಗೆ ಹೆದರಿಕೆ ಆಯ್ತಾ ಇರೋದು. ಆ ಈಶ್ವರಿ ಅತ್ತೆನೇನು ಸಾಮಾನ್ಯದೋಳು ಅನ್ಕೊಂಡಿದ್ದೀಯಾ? ತಾನು ಗೆಲುವಿನ ಸಿಂಹಾಸನ ಏರೋಕ್ಕೆ ಯಾರನ್ನ ಬೇಕಾದರೂ ಮೆಟ್ಲು ಮಾಡ್ಕೊತಾಳೆ. ಅಂಥದ್ರಲ್ಲಿ ನಾನು ನೀನು ಯಾವ ಲೆಕ್ಕನವ್ವ ಅಂತ ಸಾವಿತ್ರಿ ಮಗಳು ಕೇಳ್ತಾಳೆ. ಹೌದು, ಅವಳು ತನ್ನ ಬೇಳೆ ಬೆಳ್ ಬೇಯಿಸ್ಕೊಳ್ಳೋದಕ್ಕೆ ಏನು ಬೇಕಾದರೂ ಮಾಡ್ತಾಳೆ ಅಂತ ನನಗೂ ಗೊತ್ತು. ಆದರೆ ಈ ವಿಚಾರದಲ್ಲಿ ಉಲ್ಟಾ ಹೊಡೆಯೋಕ್ಕಿಲ್ಲ ಅನ್ನಿಸ್ತಾ ಇದೆ ಅಂತ ಸಾವಿತ್ರಿ ಹೇಳ್ತಾಳೆ. ಅದಕ್ಕೆ ನಿನಗೇನು ಗೊತ್ತಾಗಕ್ಕಿಲ್ಲ ಅನ್ನೋದು. ಇಷ್ಟು ದಿನ ಇಲ್ಲದೆ ಪೋಸ್ಟು ನಾಳೆ ಒತ್ತಾರಕ್ಕೆ ಮನೇಲಿ ಫಂಕ್ಷನ್ ಅಂದ ಕೂಡಲೇ ಬಂದದೆ ಅಂದರೆ ಯೋಚನೆ ಮಾಡವ್ವ. ನೀನೇನಾದರೂ ಹೇಳವ್ವ, ಆ ಆ ಪೋಸ್ಟ್ ಹಿಂದೆ ಈಶ್ವರಿ ಅತ್ತೆ ಕ ಅತ್ತೆ ಕೈವಾಡ ಇದೆ ಅನ್ನೋದರಲ್ಲಿ ಯಾವುದೇ ರೀತಿ ಅನುಮಾನ ಇರೋದಿಲ್ಲ. ಅವಳು ನಮ್ಮ ಬೆನ್ನ ಹಿಂದೆಗಡೆ ಏನೋ ಮಸ್ಲತ್ ಮಾಡವಳೆ ಕಣವ್ವ, ಆದರೆ ಅದೇನು ಅಂತ ನಮ್ಮಿಬ್ರಿಗೂ ಗೊತ್ತಾಗ್ತಾ ಇಲ್ಲ ಅಷ್ಟೇಯ ಅಂತ ಸಾವಿತ್ರಿ ಮಗಳು ಹೇಳ್ತಾಳೆ. ನೀನು ಹೇಳ್ತಾ ಇರೋದು ಹೇಳ್ತಿದ್ರೆ ನನಗೂ ಯಾಕೋ ಅನುಮಾನ ಬರ್ತೈತೆ ಕಣೆ. ಹಂಗಾರೆ ಅವಳ ಉದ್ದೇಶ ಏನೋ, ಏನು ಮಾಡಕ್ಕೆ ಹೊಂಟವಳೆ ಅಂತ ಅರ್ಥ ಆಗ್ತಾ ಇಲ್ವೇ ಅಂತ ಸಾವಿತ್ರಿ ಹೇಳ್ತಾಳೆ. ಏನು ಮಾಡಕ್ಕೆ ಹೊಂಟವಳು ಯಾರಿಗೆ ಗೊತ್ತು, ಅವಳಂತೂ ಅವಳ ಆಟನ ಶುರು ಮಾಡ್ಕೊಂಡವಳೆ. ಆದರೆ ನಾಳೆ ಒತ್ತಾರಿಕೆ ಏನಾದರೂ ಒಂದು ಆಗೇ ಆಗುತ್ತೆ. ಒಬ್ಬರು ಬಲಿ ಆಗೋದಂತೂ ಸತ್ಯ. ಆ ಒಬ್ಬರು ಯಾರು? ನಾನೇಯ ಅನ್ನೋದೇ ಕಣವ್ವ ನನಗಿರೋ ಹೆದರಿಕೆ ಅಂತ ಸಾವಿತ್ರಿ ಮಗಳು ಹೇಳ್ತಿರ್ತಾಳೆ. ಇತ್ತ ವಿದ್ಯಾವರಪ್ಪ ರೆಡಿಯಾಗಿರ್ತಾನೆ. ಅಲ್ಲಿ ರತ್ನಿ ರತ್ನಿ ಬೇಗ ಬಾರವ್ವ, ಅಲ್ಲಿ ಊರು ಜನರೆಲ್ಲ ಕಾಯ್ತವ್ರೆ, ಮನೆಯವರೆಲ್ಲಪ್ಪ ಅಂತ ನನ್ನ ಕೇಳ್ತವ್ರೆ. ಅವ್ವ ಅವ್ವ ಬಾವ್ವ ಇಲ್ಲಿ ತಡ ಆಯ್ತೈತೆ ಅಂತ ವಿದ್ಯಾವರಪ್ಪ ಕೂಗ್ತಾ ಇರ್ತಾರೆ. ಅಯ್ಯಯ್ಯಯ್ಯ ಇರ್ಲ ವಸಿ, ಅವಳೆಲ್ಲ ತಯಾರಿ ಕೆಲಸ ಮಾಡಿ ತಯಾರಾಗಿ ಬರೋದು ಬೇಡವೇ ಅಂತ ವಿದ್ಯಾವ್ರ ಅಜ್ಜಿ ಹೇಳ್ತಿರ್ತಾಳೆ. ಏ ಮೊದಲೇ ಮಳೆ ಮಳೆಗಾಲ, ಅಲ್ಲಿ ದನ ಕರು ಕಟ್ಕೊಂಡಿರೋರೆಲ್ಲ ಕಾಯ್ತವ್ರೆ. ಅವರು ಬಿರಿನೇ ಹೋಗ್ಬಿಟ್ಟು ವಾಪಸ್ ಬಂದು ಡೈರಿಗೆ ಹಾಕೋ ಹಾಲು ಹಾಕೋದು ಬೇಡವೇ? ಫಂಕ್ಷನ್ ಮಾಡ್ಕೊಂಡಿರೋರು ನಾವೇ ತಡ ಮಾಡಿದ್ರೆ ಹೆಂಗೆ ಅಂತೀನಿ ಅಂತ ವಿದ್ಯಪ್ಪ ಹೇಳ್ತಿರ್ತಾನೆ. ಅಯ್ಯ ಯಾಕೆ ಹಿಂಗೆ ಆತ್ರ ಮಾಡಿವೆ, ಎಲ್ಲಾನ ಹೊರಡ್ಬೇಕಾದ್ರೆ ಮನಸ್ಸು ನಿಧಾನವಾಗಿರಬೇಕು ಅಂತ ವಿದ್ಯಾ ತಾಯಿ ಹೇಳ್ತಾರೆ. ಆ ನಿಧಾನವಾಗಿ ಇಲ್ಲಿ ಸಂಜೆ ಗಂಟ ಇಲ್ಲೇ ಕುಂತಿರು ಅಂತ ವಿದ್ಯೆಯವರು ತಂದೆ ಹೇಳ್ತಾರೆ. ಆಯಿತು, ಸುಮ್ಮನೆ ಕೂಗಾಗ್ಬ ಕೂಗ ಕೂಗಾಡಬೇಡ ಕಣಯ್ಯ. ಸರೋ ಸರೋ ನೋಡು, ಶಾಲೆ ಮುಗಿಸ್ಕೊಂಡು ಮನೆಗೆ ಇರೋ, ಹುಷಾರು ಮನೆ ಕಡೆ ಅಂತ ವಿದ್ಯೆಯವರು ತಾಯಿ ಹೇಳ್ತಾಳೆ. ದೇವ್ರಿಗೆ ಕೈ ಮುಗಿದು ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಈ ಶಾಸ್ತ್ರನ ಕ ನೆರ್ಸ್ವೆ ನೆರವೇರಿಸ್ಬಿಡಪ್ಪ ಅಂತ ಹೇಳ್ತಿರ್ತಾಳೆ ರತ್ನ. ತಿರುಗಿ ಏನಮ್ಮಿ ನಿಂದು ಅಂತ ವಿದ್ಯಾ ಅವ್ರ ತಂದೆ ಬರ್ತಾರೆ. ದ್ಯಾವ್ರಿಗೆ ಕೈ ಮುಗಿತಾ ಇದ್ದೆ, ಯಾಕೆ ಹಿಂಗೆ ಆತ್ರ ಮಾಡಿಯ ನೀನು ಅಂತ ರತ್ನ ಹೇಳ್ ರತ್ನ ಹೇಳ್ತಾಳೆ. ಫಂಕ್ಷನ್ ವಿಷಯ ಕೇಳ್ದಾಗಿನಿಂದ ನೋಡ್ತಾನೇ ಇದ್ದೀನಿ, ಏನು ಆತಂಕ ಪಟ್ಕೊಂಡಿದ್ದೀಯೋ ನಾನಂತೂ ಕಾಣೆ ಕಣಮ್ಮಿ. ಆಮೇಲೆ ಅಲ್ಲೋದವಾಗ ವಿದ್ಯಿಂತಾಗ ಹೋಗ್ಬಿಟ್ಟು ನನಗೆ ಹಂಗಾಗ್ತದೆ ಹಿಂಗಾಗ್ತದೆ ಅಂತ ಏನೇನೋ ಹೇಳ್ಬಿಟ್ಟು ಅವಳು ತಲೆಗಿಲೆ ಕೆಡಿಸ್ಬಿಟ್ಟಿಯೇ ಅಂತ ವಿದ್ಯೆ ಅವ್ರ ತಂದೆ ಹೇಳ್ತಿರ್ತಾರೆ. ಏ ನನಗಾಟು ಗೊತ್ತಾಗಕ್ಕಿಲ್ವೇ ರತ್ನ ಹೇಳ್ತಾಳೆ. ಅಪ್ಪ ಲೇಟಾಯಿತು ಲೇಟಾಯಿತು ಅಂತ ನೀನೇ ತಡ ಮಾಡಿ ನಿಂತ್ಬಿಟ್ರೆ ಹೆಂಗೆ, ಹೊರಡಬಾರ್ದೆ ಅಂತ ವಿದ್ಯಾ ತಂಗಿ ಹೇಳ್ತಾಳೆ. ಮನೆ ಕಡೆಗೆ ಹುಷಾರು ಅಂತ ರತ್ನನೂ ವಿದ್ಯೆ ಅವ್ರ ತಂದೆ ಇಬ್ಬರು ಹೊರಡ್ತಾರೆ ಅವ್ರ ತಂಗಿಗೆ ಹೇಳ್ಬಿಟ್ಟು. ಇತ್ತ ಕಡೆ ಭದ್ರ ಎಷ್ಟು ಕಿತ ಫೋನ್ ಮಾಡಿದ್ರು ಓದ್ತಾ ಇಲ್ವಲ್ಲ, ಸ್ವಿಚ್ ಆಫ್ ಆಗೈತೆ ಅಂತ ಮಾತಾಡ್ತಾ ಇರ್ತಾನೆ. ಯಾರ ಯಾರ ಅಣ್ಣ ಫೋನು ಅಣ್ತಮ್ಮ ಸ್ವಿಚ್ ಆಫ್ ಬರ್ತಾ ಇರೋದು ಅಂತ ಕೋಟ್ಲೆ ಬರ್ತಾನೆ. ಯಾರಿಗೆ ಹಿಂಗೆ ಫೋನ್ ಮಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಸತ್ಯ ಹೇಳೋರ್ಗೆ ಕಣ್ಲ ಅಂತ ಭದ್ರ ಹೇಳ್ತಾನೆ. ಸತ್ಯ ಹೇಳೋರ್ಗ ನೀನು ಯಾವ ಸತ್ಯ ಹೇಳೋರ್ಗೆ ಮಾತಾಡ್ತಾ ಇದೀಯಾ ಅಣ್ತಮ್ಮ ಅಂತ ಹೇಳ್ತಾನೆ. ಇಷ್ಟು ದಿನದಿಂದ ನಾವು ಯಾವಳಿಗೋಸ್ಕರ ಹುಡುಕ್ತಾ ಇದ್ದೀವೋ ಅವಳು ಯಾರು ಅನ್ನೋ ಸತ್ಯ ಇಲ್ಲಿ ನೋಡ ಇಲ್ಲೋಣ್ಲ ಗೊತ್ತಾಗ್ತದೆ ಅಂತ ಫೋನ್ ತೋರಿಸ್ತಾನೆ ಕೋಟ್ಲೆಗೆ ಭದ್ರ. ಈಟ್ ದಿನ ಆಡ್ತಿದ್ ಕಣ್ಣ ಮುಚ್ಚಾಲೆ ಆಟಕ್ಕೆ ಈ ಇವತ್ತು ತೆರೆ ಬೀಳ್ತದೆ ಕಣ್ಲ. ಈಟ್ ದಿನ ನಮ್ಮ ನೆಮ್ಮದಿ ಕಿತ್ಕೊಂಡು ಅವಳು ಆರಾಮಾಗಿದ್ವೆ ಇದ್ವೋ ಇದ್ಲೋ ಅಲ್ವೇ, ಈಗ ಅವಳು ಬಂಡವಾಳ ಬಯಲಾಗೋ ಟೈಮ್ ಬಂದದೆ ಅಂತ ಭದ್ರ ಹೇಳ್ತಿರ್ತಾನೆ. ಗೌಡ್ರೆ ಅಂದ್ಕೊಂಡು ವಿದ್ಯಾ ಬರ್ತಾಳೆ. ಫೋನಲ್ಲೇನೋ ತೋರಿಸ್ತಾ ಇರೋ ಥರ ಅದೇ, ನನಗೆ ತೋರ್ಸೋಕ್ಕಿಲ್ವೇ ಅಂತ ವಿದ್ಯಾ ಕೇಳ್ತಾಳೆ. ಏನೂ ಇಲ್ಲ ಕಣಮ್ಮಿ, ಇವತ್ತು ಫಂಕ್ಷನಲ್ಲಿ ಏನೇನು ಕೆಲಸ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ಆಟೆಯ ಅಂತ ಭದ್ರ ಹೇಳ್ತಾನೆ. ಈ ಫಂಕ್ಷನ್ ಮುಗಿಯೋ ಗಂಟನೂ ನಿಮ್ಗೆ ಅದ್ರ ಬಗ್ಗೆನೇ ಚಿಂತೆ ಅಲ್ವೇ ಗೌಡ್ರೆ ಅಂತ ಹೇಳ್ತಾಳೆ ವಿದ್ಯಾ. ದಿಟ ಕಣಮ್ಮಿ, ನಾವು ಅನ್ಕೊಂಡಿರೋದಾಗ ಗಂಟ ನಮಗೆ ಸಮಾಧಾನ ಇಲ್ಲ ನೋಡು ಅಂತ ಭದ್ರ ಕೇಳ್ತಾನೆ. ಸರಿ ಬಿಡಿ ಗೌಡ್ರೆ, ನೀವು ಹೇಳಿದ್ದಾಗಬೇಕು ಅಂತ ಆ ದೇವ್ರ ತಗ ನಾ ಬೇಡ್ಕೊಂಡಿದ್ದೀನಿ ಅನ್ಮ್ಯಾಕೆ ಪಕ್ಕ ಹಾಗೆ ಆಯ್ತದೆ ಅಂತ ವಿದ್ಯೆ ಹೇಳ್ತಾಳೆ. ನೀನು ಹೇಳಿದ ಮೇಲೆ ಆಯಿತು ಬಿಡ್ಕಣ ಕಣಮ್ಮಿ, ನಿನ್ನ ಬ ಬಾಯಾಗೆ ಆಗೋ ಮಾತು ಬಂದಮೇಲೆ ಅದು ಖಂಡಿತವಾಗ್ಲೂ ಆಗೇ ತೀರ್ತದೆ ಅಂತ ಭದ್ರ ಹೇಳ್ತಾನೆ. ಮತ್ತಿನ್ನೇನು ಗೌಡ್ರೆ, ಖುಷಿ ಖುಷಿಯಾಗಿ ಇರಿ ನೀವು ಅಂತ ವಿದ್ಯೆ ಹೇಳ್ತಾಳೆ. ಹ್ಞೂ ಸರಿ ಬಿಡು, ನೀನು ಹೇಳಿದ ಮೇಲೆ ಖುಷಿಯಾಗೇ ಇರ್ತೀನಮ್ಮಿ. ಅದು ಸರಿ, ನೀನಮ್ಮಿ ಇನ್ನೂ ಒಡವೆ ಎಲ್ಲ ಹಾಕ್ಕೊಂಡ್ರೆ ನೀನು ರೆಡಿನೇ ಆಗಿಲ್ಲ ಅಂತ ಭದ್ರ ಕೇಳ್ತಾನೆ. ಈಗ ಅದಕ್ಕೆ ಹೋಯ್ತಾ ಇದ್ದೀನಿ ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ. ಓ ಹೌದೇ, ರೆಡಿ ಮಾಡೋಕ್ಕೆ ನಾನು ಬರೇನೆ ಅಂತ ಭದ್ರ ಕೇಳ್ತಾನೆ. ಗೌಡ್ರೆ ಎಲ್ಲೇನು ಮಾತಾಡಬೇಕು ಅನ್ನೋದು ಗೊತ್ತಾಗಿಲ್ವ ಗೊತ್ತಾಗಕ್ಕಿಲ್ವೇ ನಿಮಗೆ ಅಂತ ವಿದ್ಯೆ ಕೇಳ್ತಾಳೆ. ಇದೊಳ್ಳೆ ಸರಿ ಹೋಯ್ತಲ್ಲಮ್ಮಿ, ನಾನೇನಂತ ತಪ್ಪು ಮಾತಾಡಿದೆ, ಸಹಾಯ ಮಾಡೋಕ್ಕೆ ಬರೋನೇನೋ ಅಂತ ಕೇಳಿದೆ ಅಷ್ಟೇಯ ಅಂತ ಭದ್ರ ಹೇಳ್ತಾನೆ. ನನಗೇನು ನಿಮ್ಮ ಸಹಾಯ ಬೇಡ ಅಂತ ವಿದ್ಯಾ ಸೊಂಟ ಗಿಲ್ಬಿಟ್ಟು ಹೋಗ್ತಾಳೆ ಭದ್ರನ ಸೊಂಟನ. ಭದ್ರ ಅಮ್ಮ ಅಂತ ಕಿರ್ಚ್ಕೊತಾನೆ. ಏನಾಯ್ತು ಅಣ್ತಮ್ಮ ಅಂತ ಕ್ವಾಟ್ಲೆ ಕೇಳ್ತಾನೆ. ಏನಿಲ್ಲ ಕಣ್ಲ, ಇರುವೆ ಕಚ್ಬಿಡ್ತು ಅಂತ ಹೇಳ್ತಾನೆ. ಇರುವೆ ಕಚ್ತಾ ಇರುವೆ ಕಚ್ಚುತ್ತಲ್ಲ ಅಣ್ತಮ್ಮ ಅಂತ ರೇ ರೇಗಿಸ್ತಾ ಇರ್ತಾನೆ ಕ್ವಾಟ್ಲೆ. ಗೌಡ್ರೆ ಅಂತ ವಿದ್ಯಾ ಬರ್ತಾಳೆ. ಮತ್ತೆ ಗಿಲ್ಬಿಟ್ಟು ಹೊರಟೋಗ್ತಾಳೆ. ನೋಡ್ಲಾ ನನ್ನ ನಿರ್ವೇಯ ನಿನ್ಗೈತೆ ತಡಿ ಕಣಮ್ಮಿ ಬಂದೆ ಅಂತ ಅಂದ್ಬಿಟ್ಟು ಭದ್ರ ಓಡೋಗ್ತಾನೆ ವಿದ್ಯಾನಿಂದೆ. ಅಪ್ಪ ದೇವ್ರೆ, ಇವರಿಬ್ಬರು ಜೀವನದಲ್ಲಿ ಯಾಕೆ ಹಿಂಗೆ ಆಟ ಆಡ್ತಾ ಇದ್ದೀಯಾ? ಇಬ್ರೂ ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗಕ್ಕಿಲ್ಲ ಅಂತ ಹತ್ರ ಆಗವ್ರೆ. ಸಮಾಧಿ ಆಗಿರೋ ಸತ್ಯನ ಆಚೆಗೆ ತಂದು ದೂರ ಮಾಡೋಕೆ ನಿಂತಿದೆಯಲ್ಲ, ಇದು ನ್ಯಾಯವೇ? ನೀನೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ಈ ಪ್ರೀತಿ ಇವ್ರ ಸಂಬಂಧ ಹಿಂಗೆ ಗ ಕೊನೆವರೆಗೂ ಗಟ್ಟಿಯಾಗಿರಬೇಕು. ಈ ಸತ್ಯ ಹೊರಗೆ ಬರ್ದಿದ್ದಂಗೆ ನೀನೇ ಕಾಪಾಡಬೇಕು ಅಂತ ಕ್ವಾಟ್ಲೆ ಕೈ ಮುಗಿದು ಮನಸ್ಸಲ್ಲೇ ಕೇಳ್ಕೊತಾ ಇರ್ತಾನೆ ದೇವ್ರನ್ನ. ಈ ಕಡೆ ಸುಭಾಷ, ನಾನು ಹೇಳಿರೋ ವ್ಯವಸ್ಥೆ ಎಲ್ಲ ಆಗದೆ ತಾನೆ ಅಂತ ಈಶ್ವರಿ ಕೇಳ್ತಾಳೆ. ಹ್ಞೂನಮ್ಮ, ನೋಡ ಅದನ್ನೇ ತಗೊಂಡೋಗ್ತಾ ಇದ್ದೀನಿ ಅಂತ ಸುಭಾಷ ಹೇಳ್ತಾನೆ. ಸುಭಾಷ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲರನ್ನೂ ಕುಡಿಯೋಕ್ಕೆ ಎಲ್ರನ್ನೂ ಕುಂಡ್ರಿಸ್ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅದ್ರ ಬಗ್ಗೆ ನೀನು ಚಿಂತೆ ಬಿಡಮ್ಮ, ಅದಕ್ಕೇನು ಬೇಕೋ ಎಲ್ಲ ವ್ಯವಸ್ಥೆನೂ ನಾನು ಮಾಡಿದ್ದೀನಿ ಅಂತ ಸುಭಾಷ ಹೇಳ್ತಾನೆ. ಆದರೆ ಒಂದು ನೆನಪಿರಲಿ, ಅವ್ರಿಗೆಲ್ಲ ನೀನು ಕುಡಿಯೋದಕ್ಕೆ ಲೋಕಲ್ ಬ್ರ್ಯಾಂಡೇ ಕೊಡಬೇಕು ಅಂತ ಈಶ್ವರಿ ಹೇಳ್ತಾಳೆ. ಫಾರಿನ್ ಬ್ರ್ಯಾಂಡು ಕೇಳಿದೆ ಅಲ್ವಾ, ಇದು ಯಾರಿಗೆ ಏನು ಅಂತ ಅರ್ಥ ಆಗಲಿಲ್ಲ ಅಂತ ಸುಭಾಷ ಕೇಳ್ತಾನೆ. ಅದನ್ನು ಅಂತ ಹೇಳಿ ಏನೇನೋ ಮಾತಾಡ್ತಾ ಇರ್ತಾಳೆ ಈಶ್ವರಿ. ಇಷ್ಟು ಮಾಡ್ಲಾ ಆಮೇಲೆ ಏನು ಬೇಕೋ ಅದು ಆಯ್ತಾದೆ ಅಂತ ಈಶ್ವರಿ ಹೇಳ್ತಾಳೆ. ಸೂಪರ್ ಕಣಮ್ಮ ನೀನು, ಇನ್ನು ಮಿಕ್ಕಿದ್ದು ಎಲ್ಲ ನಾನು ನೋಡ್ಕೊತೀನಿ ಅಂತ ಸುಭಾಷ ಹೇಳ್ತಾನೆ. ನೋಡ್ಕೊತೀನಂತ ಎಲ್ಲ ಎಡವಟ್ಟು ಮಾಡಿಬಿಟ್ಟಿಯ, ಅವಳನ್ನ ಮನೆಯಿಂದ ಆಚೆ ಹಾಕೋಕ್ಕೆ ಒಂದೇ ಒಂದು ಸುವರ್ಣ ಅವಕಾಶ ಇದು ನಮಗೆ ಅಂತ ಚಿತ್ರ ಹೇಳ್ತಾಳೆ. ಅವಳಿಂದ ನನಗಾದ ಅವಮಾನ ನೋವು ನನ್ನ ಎದೆ ಒಳಗೆ ಬೆಂಕಿ ಇನ್ನೂ ಉರಿತಾನೆ ಅದೇ, ಆ ಬೆಂಕಿನ ಇವತ್ತು ಆರ್ಸ್ಕೊಂತೀನಿ ಅಂತ ಸುಭಾಷ ಹೇಳ್ತಾ ಇರ್ತಾನೆ. ಲೇ ಮೂರಡಿ, ನನ್ನ ಕಾಲಿಗೆ ಬಳ್ಳಿ ಹಂಗೆ ಸಿಕ್ಕಾಕ್ಕೊಂಡು ನನ್ನ ಕಾಲನ್ನ ಕಟ್ಟಾಕಿದ್ದೆ ಅಲ್ವೇ, ಇವತ್ತು ಆ ಬಳ್ಳಿನ ಕತ್ತರಿಸಿ ನನ್ನಿಂದಲ್ಲ ಈ ಮನೆಯಿಂದನೇ ಆಚೆಗೆ ಹಾಕಬೇಕು, ಹಂಗೆ ಮಾಡ್ತೀನಿ. ಇವತ್ತು ಆ ದ್ಯಾವ್ರೆ ದರ್ಗಿಳ್ದು ಬಂದರೂ ನಿನ್ನನ್ನು ಮಾತ್ರ ಕಾಪಾಡೋಕ್ಕಾಗಕ್ಕಿಲ್ಲ ಅಂತ ಈಶ್ವರಿ ಹೇಳ್ತಿರ್ತಾಳೆ. ಇತ್ತ ರಾ ಶಿವರಾಮೇಗೌಡರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಮೋಹನ ಕಾಫಿ ಕೊಡೋದಕ್ಕೆ ಬರ್ತಾಳೆ. ಮೋಹನ ಈಶ್ವರಿಯಲ್ಲಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಷ್ಟರಲ್ಲಿ ಶಿ ಭವ ಅಂತ ಬರ್ತಾಳೆ ಈಶ್ವರಿ. ಬಂದೇನವ್ವ, ನೋಡ್ರವ್ವ ಈಶ್ವರಿ ಮೋಹನ, ಇವತ್ತು ನಿಮ್ಮ ಸೊಸೆರ್ದು ತಾಳಿಶಾಸ್ತ್ರ, ನೀವು ನೀವಿಬ್ಬರೂ ನಿಮ್ಮ ಸೊಸೆಯರನ್ನ ಸಂದಾಗಿ ರೆಡಿ ಮಾಡಿ ಚೆನ್ನಾಗಿ ಕಾಣೋ ಹಾಗೆ ಮಾಡಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದಕ್ಕೇನಂತೆ ಬಿಡಿ ಮಾಡೋಣ ಅಂತ ಮೋಹನ ಹೇಳ್ತಾಳೆ. ನೋಡ್ತೀವಿ ಇಬ್ಬರಲ್ಲಿ ಯಾರು ಸಂದಂಗ ಸಂದಾಗ ಅಲಂಕಾರ ಮಾಡ್ತೀರಾ ಅಂತ, ಇಬ್ಬರಲ್ಲೂ ಯಾವುದೇ ವ್ಯತ್ಯಾಸ ಇರಬಾರ್ದು ಅಂತ ಗೋವಿಂದೇಗೌಡ್ರ ಹೇಳ್ತಾ ಇರ್ತಾನೆ. ಹೇಳಿದ್ದು ಅರ್ಥ ಆಯ್ತಾ ಈಶ್ವರಿ ಅಂತ ಶಿವರಾಮೇಗೌಡರು ಈಶ್ವರಿಗೆ ಕೇಳ್ತಿರ್ತಾರೆ. ಅರ್ಥ ಆಯಿತು ಬಾವ ಅಂತ ಈಶ್ವರಿ ಹೇಳ್ತಾಳೆ. ಸರಿ ಸರಿ, ಜನಗಳು ಬರೋ ಹೊತ್ತಾಯ್ತು, ಬಿರ್ಬಿರ್ನೇ ರೆಡಿ ಮಾಡಿಬಿಡಿ. ಆಮೇಲೆ ಚಿತ್ರ, ನೀನೇನಾದರೂ ಸಹಾಯ ಮಾಡವ್ವ ಅವ್ರಿಗೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ದೊಡಪ್ಪ ಮಾಡ್ತೀನಿ ಅಂತ ಚಿತ್ರ ಹೇಳ್ತಾಳೆ. ಗೋವಿಂದ ಹುಡುಗರೆಲ್ಲ ಏನು ಮಾಡ್ಕೊಂಡಾರೋ ಏನೋ ಬಾರಲ್ಲ ಹೋಗೋಣ ಅಂತ ಗೋವಿಂದನು ಮತ್ತು ಶಿವರಾಮೇಗೌಡರು ಅಲ್ಲಿಂದ ಹೊರಡ್ತಾರೆ. ಏನವ್ವ ಇದು, ಯಾವಳನ್ನ ನೀನು ಸೊಸೆ ಅಂತ ಒಪ್ಕೊಂಡಿಲ್ವೋ ಅವಳನ್ನ ನೀನೇ ಅಲಂಕಾರ ಮಾಡಬೇಕಂತೆ, ಅವಳಿಗೆ ಈ ತಾಳಿ ಶಾಸ್ತ್ರ ಬೇರೆ ಕೇಡು ಅಂತ ಚಿತ್ರ ಹೇಳ್ತಾಳೆ. ಯಾವುದೇ ಕಾರಣಕ್ಕೂ ಆಗೋಕ್ಕಿಲ್ಲ ಚಿತ್ರ. ಮೊದಲು ಶಾಸ್ತ್ರ ನಡೆಯೋದು ಆ ಮೂರಡಿಗೆ. ಶಾಸ್ತ್ರ ನಡೆಯೋಕ್ಕೂ ಮುಂಚೆನೇ ಅವಳು ಬಂಡವಾಳನ ಬೀದಿ ಪಾಲು ಮಾಡ್ತೀನಿ ಅಂದಮೇಕೆ ಈ ಮನೆ ಕೆಲಸದವಳ್ದು ಶಾಸ್ತ್ರ ಎಲ್ಲೇ ನಡೀತದೆ ಅಂತ ಈಶ್ವರಿ ಹೇಳ್ತಾಳೆ. ಅದು ದಿಟ್ವೆಯ ಬಿಡು, ಆದ್ರೂ ಅವಳಿಗೀಗ ನೀನೇ ಅಲಂಕಾರ ಮಾಡಬೇಕಲ್ಲ ಅಂತ ಚಿತ್ರ ಕೇಳ್ತಾಳೆ. ನಡೀದೇ ಇರೋ ಫಂಕ್ಷನ್ಗೆ ಅಲಂಕಾರ ಬೇರೆ ಕೇಡ, ಆ ಮೂತಿಗೆ ನಾನು ಅಲಂಕಾರ ಮಾಡನೆ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಈ ಕಡೆ ವಿದ್ಯಾಗೆ ಮತ್ತು ಚಂಪಾಗೆ ಮೋಹನ ರೆಡಿ ಮಾಡ್ತಾ ಇರ್ತಾಳೆ. ಚಿತ್ರ ಹೆಂಗದೆ ನೋಡು ಅಂತ ಚಿತ್ರನ ಕೇಳ್ತಾಳೆ ಮೋಹನ. ಹ್ಞೂ ಕಣ್ ಬಿಡ್ದೊಡವ ಅಂತ ಚಿತ್ರ ಹೇಳ್ತಾಳೆ. ಈ ಕಡೆ ಈಶ್ವರಿ ರೆಡಿ ಮಾಡೋದನ್ನು ಬಿಟ್ಟು ಚಿತ್ರನ ಸುಮ್ಮನೆ ಹೋಗಿ ಹಂಗೆ ಹೊಡಿಯೋಕೆ ಹೋಗ್ತಾಳೆ. ಯಾಕವ್ವ ನನ್ಗೊಡ್ದಿ ಅಂತ ಚಿತ್ರ ಕೇಳ್ತಾಳೆ. ಏನು ಕರ್ಮನ ನಂದು, ಹೋಗಿ ಹೋಗಿ ಈ ಅನಿಷ್ಟಕ್ಕೆ ನಾನು ಅಲಂಕಾರ ಮಾಡೋಂಗಾಯ್ತು ಅಂತ ಈಶ್ವರಿ ಅನ್ಕೊಂಡ್ ಅಂತ ಇರ್ತಾಳೆ. ಇತ್ತ ವಿದ್ಯಾ ಅತ್ತೆ ನನ್ಗೆ ಯಾರ ಹಾಕಿ ಅಂತ ಕೇಳ್ತಿರ್ತಾಳೆ. ಅಲ್ಲಿ ನೋಡವ್ವ ಏಟೊಂದು ಖುಷಿಯಾಗವಳೆ, ನನ್ನ ತಮ್ಮನ ನಗ ಕಿತ್ಕೊಂಡು ಇವಳು ಮಾತ್ರ ಖುಷಿಯಾಗವಳೆ ಅಂತ ಚಿತ್ರ ಹೇಳ್ತಾಳೆ. ನಗು ಕೊಟ್ಟವಳನ್ನ ಮರಿಬೋದು ಕಣೆ, ಆದರೆ ನನ್ನ ನಗುನ ಕಿತ್ಕೊಂಡವಳು ಯಾವಾಗಲೂ ನೆನಪಾಗಿರ್ತಾಳೆ. ಎಲ್ಲಿ ಗಂಟ ಹೇಳು, ಅವಳ ಕಣ್ಣೀರಲ್ಲಿ ಅವಳೇ ಕೈ ತೊಳೆಯೋ ಗಂಟ ಅಂತ ಈಶ್ವರಿ ಹೇಳ್ತಿರ್ತಾಳೆ. ಆಚೆ ಕಡೆ ಅಮ್ಮೋರೆ ಕಿಟಕಿ ಹತ್ರ ಬಂದು ಅಮ್ಮೋರೆ ಒಂಚೂರು ಏಲಕ್ಕಿ ಕೊಡ್ತೀರಾ ಅಂತ ಕೇಳ್ತಿರ್ತಾನೆ ಭಟ್ರು. ಅದ್ಯಾಕ್ಲಾ ಜೈಲಲ್ಲಿ ಕಂಬಿ ಹಿಂದೆ ಮಾತಾಡ್ದಂಗೆ ಮಾತಾಡ್ತಾ ಇದ್ದೀಯಾ, ನೀನೇನು ಅಪರಾಧಿನೂ ಅಲ್ಲ, ನಾವೇನು ನಿನಗೆ ಶಿಕ್ಷೆಯನ್ನು ಕೊಟ್ಟಿಲ್ಲ. ಹಂಗಲ್ಲ ಭಟ್ರೆ, ನೀವು ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತ ಹೇಳ್ದೆ. ಅಡುಗೆ ಮನೆಯಲ್ಲಿ ಸಾವಿತ್ರಿ ಅವಳೆ, ಅವಳನ್ನ ಕೇಳೋಗಿ ಕೊಡ್ತಾರೆ ಅಂತ ಈಶ್ವರಿ ಹೇಳ್ತಾಳೆ. ಸರಿ ಅಮ್ಮೋರೆ ಅಂತ ಭಟ್ರು ಅರಳ್ ಅಲ್ಲಿಂದ ಹೊರಡ್ತಾರೆ. ಈಶ್ವರಿ ಅವನು ಯಾಕೆ ಒಳಗೆ ಬರೋದು ಅಂತ ಅಲ್ಲೇ ನಿಂತು ಕೇಳ್ತಾವನೆ. ಅದಕ್ಕೆ ಯಾಕೆ ನೀನು ಜೈಲು ಅಂತ ಹೇಳ್ತಾ ಇದ್ದೀಯಾ ಅಂತ ಮೋಹನ ಕೇಳ್ತಾಳೆ. ಅಕ್ಕ, ಅವನು ಕಂಬಿ ಹಿಡಿದು ನಿಂತಿದ್ದು ನನ್ಗಂಗೆ ಕಾಣಿಸ್ಬಿಡ್ತು ನೋಡು, ಅದಕ್ಕೆ ಹಂಗೆ ಹೇಳ್ದೆ ಅಂತ ಈಶ್ವರಿ ಹೇಳ್ತಾಳೆ. ಮೋಹನ ಇಬ್ಬರು ಸೊಸೆಗೂ ದೃಷ್ಟಿ ತೆಗೆದು ಈಶ್ವರಿ ಒಬ್ರಿಗಿಂತ ಒಬ್ಬರು ಎಷ್ಟು ಮುದ್ದಾಗಿ ಕಾಣಿಸ್ತಾರೆ ಅಲ್ವೇ ಅಂತ ಹೇಳ್ತಾಳೆ. ಇತ್ತ ಕಡೆ ವಿದ್ಯಾ ಜೈ ಜೈಲು ಅಂತಂತಂಗೆ ಅಂದಂಗೆ ಆತಂಕದಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ವಿದ್ಯಾ ಕಡೆ ಅವ್ರ ಮನೆಯವರೆಲ್ಲ ಬರ್ತಾರೆ. ಅವರಪ್ಪ ಅವರಮ್ಮ ಅಜ್ಜಿನೆಲ್ಲ ತಬ್ಕೊಂಡು ಮಾತಾಡಿಸ್ತಾಳೆ ವಿದ್ಯಾ. ಅಪ್ಪಯ್ಯ ಎಲ್ಲ ಸಂದಕ್ಕಿದ್ದೀರಿ ಅಂತ ಮಾತಾಡಿಸಿ ನೀವೆಲ್ಲರೂ ಒಳಕ್ಕೋಗಿ ನಾನು ಅವ್ರನ್ನ ಕಳಿಸ್ತೀನಿ ಅಂತ ಹೇಳ್ತಾಳೆ ವಿದ್ಯಾ. ಅವ್ರೂರನ್ನ ಊರವ್ರನ್ನ ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈಶ್ವರಿ ಅವ್ರ ಮಗಳನ್ನ ಕಳಿಸಿ ವಿದ್ಯಾನ ಕರ್ಕೊಬ ಹೋಗು ಅಂತ ಕರೀತಾಳೆ. ವಿದ್ಯಾ ಅವ್ರ ನೆಂಟರು ಪೊಲೀಸ್ ಅಯ್ಯಪ್ಪನ ಮಾತಾಡಿಸ್ಬಾರ್ದು ಅಂತ ಹೇಳಿ ನಾಟಕ ಮಾಡ್ತಿರ್ತಾಳೆ ಈಶ್ವರಿ. ವಿದ್ಯಾನ ಬಂದು ಚಿತ್ರ ದೊಡ್ಡಮ್ಮ ಕೂಗ್ತವ್ರೆ ಬಾ ವಿದ್ಯಾ ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ಎಲ್ಲ ಇವಳ ಶ್ರೀಮಂತಿಗೆ ಬಂದೇಟ್ಗೆ ಇಷ್ಟೊಂದು ದೊಡ್ಡ ಸ್ಥಾನ ಬಂದ್ಬಿಡ್ತಾ, ಎಲ್ರನ್ನೂ ಮಾತಾಡಿಸ್ಬಿಟ್ಟು ನಾನು ನೋಡಿದ್ರೇನು ನೋಡ್ದಿದ್ದಂಗೆ ಮಾ ಹೋಯ್ತವಳಲ್ಲ ಅಂತ ಪೊಲೀಸು ಮನಸ್ಸಿನಲ್ಲೇ ಅನ್ಕೊಂತಿರ್ತಾನೆ. ಈ ಕಡೆ ಭದ್ರವ್ರ ಅಜ್ಜಿ ಎಲ್ರನ್ನೂ ಮಾತಾಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿದ್ಯಾವ್ರ ಅಜ್ಜಿ ಮತ್ತು ಅವರಮ್ಮ ಬರ್ತಾರೆ. ಓ ಇವಾಗ ಬಂದ್ರಾ, ಬನ್ರಿ ಬನ್ರಿ ಅಂತ ಭದ್ರ ಅವ್ರ ಅಜ್ಜಿಗೆ ಹೋಗ್ತಾರೆ. ಹೆಂಗಿದ್ದೀರಿ ಅಮ್ಮವ್ರೆ ಅಂತ ಕೇಳ್ತಾಳೆ ವಿದ್ಯಾವ್ರ ತಾಯಿ. ನನಗೇನೆ ಗುಂಡ್ಕಲ್ಲು ಇದ್ದಂಗಿದ್ದೀನಿ, ಏನೇ ಕಾಳಿ ನೀನಿನ್ನೂ ಪ್ರಾಯದ ಹುಡುಗಿ ಹಂಗೆ ನೀರು ತರಕ್ಕೆ ಹೋದ್ಯೋ ಹೆಂಗೆ ಅಂತ ಭದ್ರವ್ರ ಅಜ್ಜಿ ಕೇಳ್ತಾಳೆ. ಅದಕ್ಕೆ ನನ್ನ ಸೊಸೆ ಎಲ್ಲಿ ಬಿಟ್ಟಾಳೋ, ಬಿಟ್ಟರೂ ಹೋಗ್ಬೇಡ, ಆರಾಮಾಗಿ ಗಟ್ಟಿಯಾಗಿರು ಅಂತ ಭದ್ರವ್ರ ಅಜ್ಜಿ ಹೇಳ್ತಾಳೆ. ನೀವು ಸಂದಾಕಿದ್ರ ಸಂದಾಕಿದ್ದೀರಾ ತಾನೇ ಅಂತ ವಿದ್ಯಾವರ ಅಜ್ಜಿ ಕೇಳ್ತಾಳೆ. ಹೇಳಿಲ್ವೇ ಗುಂಡು ಕಲ್ಲಿದ್ದಂಗೆ ಇದ್ದೀನಿ ಅಂತ ಭದ್ರವರ ಅಜ್ಜಿ ಹೇಳ್ತಾಳೆ. ರತ್ನಿ ಅವರೇ ಸಂದಾಗಿದ್ದೀರಾ ಅಂತ ಮೋಹನ ಕೇಳ್ತಾಳೆ. ಹಾಂ ಸಂದಾಗಿದ್ದೀರಿ ಅಮ್ಮೋರೆ ಅಂತ ರತ್ನ ಹೇಳ್ತಾಳೆ. ಆಮ್ಯಾಕೆ ನೆ ರತ್ನ ನೀನು ನೆಂಟ್ರಂಗೆ ಇಲ್ಲೇ ಕುತ್ಕೊಬಿಡ್ಬೇಡ, ಒಳಗೆ ಬಂದು ಅದೇನು ಶಾಸ್ತ್ರ ಮಾಡಬೇಕೋ ಒಸಿ ನೋಡು ಅಂತ ಮೋಹನ ಹೇಳ್ತಾಳೆ. ಅದಕ್ಕೇನಂತೆ ಬಿಡಿ ಅಮ್ಮೋರೆ ಮಾಡೋಣ ಅಂತ ರತ್ನ ಹೇಳ್ತಾಳೆ. ಹೇಳಿ ಒಳಗಡೆ ಹೋಗ್ತಾರೆ. ಈ ಕಡೆ ಇಬ್ಬರು ಅಜ್ಜಿರು ಕೂತ್ಕೊಂಡು ಏನು ಅಟ್ಟಿಗೆ ಮರಿ ಮೊಮ್ಮಗ ಬಂದಿದ್ದಂಗೆ ಒಳ್ಳೆ ಚಿಕ್ಕ ವಯಸ್ಸು ಅರಿದಾಗೆ ಹುಡುಗಿ ಕಂಡಂಗೆ ಕಾಣ್ತಾ ಇದೆಯಾ ಅಂತ ವಿದ್ಯಾವ್ರಜ್ಜಿ ಕೇಳ್ತಾಳೆ. ಹ್ಞೂ ಮನಸ್ಸು ನಕ್ರೆ ಆಯಸ್ಸು ಜಿಗಿತದೆ, ವಯಸ್ಸು ಕಮ್ಮಿ ಆಗ್ತದೆ ಹೇಳಿಲ್ವೇ ಹಂಗೆ ನಮ್ಮ ವಿದ್ಯನ ಕಾಲ್ಗುಣದಿಂದ ಹಟ್ಟೀಲಿ ಎಲ್ಲ ಒಳ್ಳೇದಾಗ್ತದೆ, ಅದರಿಂದ ಆನಂದ ತುಂಬದೆ, ಅದಕ್ಕೆ ನಿನ್ನ ಕಣ್ಣಿಗೆ ನಾನು ಹಂಗೆ ಕಾಣ್ತಾ ಇವನಿ ಅಂತ ವಿದ್ಯಾ ಭದ್ರವರು ಅಜ್ಜಿ ಹೇಳ್ತಾ ಇರ್ತಾರೆ. ಮಗಳ ವಿಷಯದಲ್ಲಿ ಮನಸ್ಸನ್ನೇ ಕಲ್ ಮಾಡ್ಕೊಂಡ್ಬಿಟ್ಟಿದ್ದ ನಮ್ಮ ಶಿವರಾಮೇಗೌಡ. ಆದರೆ ವಿದ್ಯಾ ಧೈರ್ಯ ಮಾಡಿ ನನ್ನ ಮಗನ್ನ ಕರಗಿಸಿ ಅವನ ಮನಸ್ಸನ್ನು ತಣ್ಣಗೆ ಮಾಡಿಬಿಟ್ಲು. ನನ್ನ ಮೊಮ್ಮಗಳನ್ನು ಹಟ್ಟಿಗೆ ಬರೋ ಹಂಗೆ ಮಾಡಿಬಿಟ್ಲು ಕಣೆ. ಮನೆಗೆ ಸೊಸೆ ಬಂದರೆ ಮನೆಗೆ ಶಾಂತಿ ಸಂತೋಷ ಅಂತಾರೆ. ನಮ್ಮ ವಿದ್ಯಾ ಆ ಮಾತನ್ನು ದಿಟ ಮಾಡಿಬಿಟ್ಲು ಅಂತ ಬೌಡ್ ಭದ್ರೇಗೌಡನ ಅಜ್ಜಿ ಹೇಳ್ತಿರ್ತಾಳೆ. ನನ್ನ ಮೊಮ್ಮಗಳ ಬಗ್ಗೆ ನಿನ್ನ ಬಾಯಲ್ಲಿ ಇಂಥ ಮಾತು ಬರ್ತದೆ ಅಂತಂದರೆ ಅವಳ ಜೀವನ ಸಾರ್ಥಕ ಆಯಿತು ಅಂತ ವಿದ್ಯಾವರ ಅಜ್ಜಿ ಹೇಳ್ತಿರ್ತಾರೆ. ನನ್ನ ಜೀವನ ಪಾವನ ಆಗೋಯ್ತು ಅಂತ ಹೇಳ್ತಾಳೆ ವಿದ್ಯಾವರಜ್ಜಿ. ಅದಕ್ಕೆ ಮತ್ಸರ ಯಾಕೆ, ನಾನು ತಪ್ಪಿದ್ರೆ ತಪ್ಪು ಅಂತ ಹೇಳ್ತೀನಿ, ಸರಿ ಇದ್ದರೆ ಸರಿ ಅಂತ ಹೇಳ್ತೀನಿ ಅಂತ ಭದ್ರನ ಅಜ್ಜಿ ಹೇಳ್ತಾಳೆ. ಅದನ್ನು ನೀನು ಬಾಯಿ ಬಿಟ್ಟು ಬೇರೆ ಹೇಳ್ಬೇಕೆ, ನಿನ್ನ ಮನಸ್ಸು ಶಾನೆ ಒಳ್ಳೇದು, ನಿನ್ನ ಮಾತು ಹೊರಟು ಅಷ್ಟೇಯ ಅಂತ ವಿದ್ಯಾವರಜ್ಜಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಓ ಈಗ ಬಂದರೆ ಅಂತ ಈಶ್ವರಿ ಪೊಲೀಸವ್ರನ್ನ ಮಾತಾಡಿಸ್ತಾಳೆ.
ಸದ್ಯ ನೀವಾದರೂ ಮಾತಾಡ್ಸಿದ್ರಲ್ಲ, ಸಂತೋಷ ಆಯಿತು ಬಿಡಿ ಅಂತ ಪೊಲೀಸ್ ಹೇಳ್ತಾನೆ. ಯಾಕೆ ಬಂದವ್ರನ್ನೆಲ್ಲ ನಮ್ಮ ವಿದ್ಯಾನೇ ಮಾತಾಡಿಸ್ತಿದ್ಲು, ನಿಮ್ಮನ್ನು ಮಾತಾಡ್ಸಿಲ್ವೇ ಅಂತ ಈಶ್ವರಿ ಕೇಳ್ತಾಳೆ. ಅದು ಯಾಕೋ ಕಾಣೆ ಅಮ್ಮೋರೆ, ನಾನು ನೋಡಿದ್ರು ನೋಡ್ದಿದ್ದಂಗೆ ಹೊರಟೋದ್ಲು ಅಂತ ಪೊಲೀಸ್ ಹೇಳ್ತಿದ್ದಂಗೆನೆ ಅಲ್ಪನ್ಗೆ ಐಶ್ವರ್ಯ ಬಂದರೆ ಸಂಪ್ರದಾಯ ಸಂಸ್ಕೃತಿನೂ ತಲೆ ಕೆಳಗೆ ಮಾಡ್ದನಂತೆ. ಹಂಗೆ ನಮ್ಮ ಗೌಡ್ರ ಸೊಸೆಗೆ ಶಾನೆ ದುರಂಕಾರ ಬಂದ್ಬಿಟ್ಟೈತೆ ಕಣ್ಲಾ. ಹ್ಞೂ ಕಣ್ಲಾ, ಅವಳ ಕಾಲು ಭೂಮಿ ಮೇಲೆ ಇರೋಕ್ಕಿಲ್ಲ ಅಂತವೆ, ಅವಳು ಹಳೇದನ್ನೆಲ್ಲ ಮರ್ತ್ಬಿಟ್ಟವಳೆ ಅಂತ ಸಮಾರಂಭಕ್ಕೆ ಬಂದವರು ಇಬ್ಬರು ಮಾತಾಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.